ವತಿಯಿಂದ I T M S ಅಂತ ಒಂದು ತಂತ್ರಾಂಶ ನಮ್ಮ ಸಿಟಿಲಿ ಕೆಲಸ ಮಾಡ್ತಾ ಇದೆ, intelligence intelligent traffic management system ಅಂತ. ಸೊ ಅದು ಕಮಾಂಡ್ ಸೆಂಟರ್ ಮುಖಾಂತರ ನಾವೇನು ಟ್ರಾಫಿಕ್ ವೈಲೇಷನ್ ಸಿಟಿಗಳಲ್ಲಿ ಆಗ್ತದೆ ಅದನ್ನು ನಾವು ಫೋಟೋ ಹೊಡೆಯೋದ್ರ ಮುಖಾಂತರ ಮತ್ತು ನಮ್ಮ ಸಿಗ್ನಲಲ್ಲಿ ಇರ್ತಕ್ಕಂಥ ಏನು ಸಿ ಸಿ ಕ್ಯಾಮ್ರಾಗಳಿದ್ದಾವೆ ಅಲ್ಲಿ ನಾವು ವೈಲೇಷನನ್ನು ನೋಟ್ ಮಾಡಿ ಅದ್ರ ಜೊತೆಗೆ ನಮ್ಮ ಟ್ರಾಫಿಕ್ ಸಿಬ್ಬಂದಿಗಳು ಎಲ್ಲಿ ಕರ್ತವ್ಯ ನಿರ್ವಹಿಸ್ತಾರೆ ಎಲ್ಲ ಇಂಪಾರ್ಟೆಂಟ್ ಪ್ಲೇಸಸ್ಸಲ್ಲಿ ಅಲ್ಲಿ ವೈಲೇಷನ್ ಆಗಿದ್ದನ್ನು ನಾವು ಈ ಚಲನ್ನ ನಾವು ಜನರೇಟ್ ಮಾಡ್ತಾ ಇದ್ದೀವಿ. ಆ ಆ ರೀತಿ ಜನರೇಟ್ ಮಾಡಿದ್ದು ಇದುವರೆಗೂ ಶಿವಮೊಗ್ಗದಲ್ಲಿ, ಯಾಕೆಂದರೆ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದು ಸ್ಟಾರ್ಟ್ ಆಯಿತು I T M S system ನಮ್ಮ ಶಿವಮೊಗ್ಗ ನಗರದಲ್ಲಿ. ಅಲ್ಲಿಂದ ಇಲ್ಲಿವರೆಗೆ ಸುಮಾರು ಮೂರು ಲಕ್ಷದ ಹತ್ತು ಸಾವಿರ ಕೇಸ್ಗಳನ್ನು ನಾವು ದಾಖಲು ಮಾಡಿದ್ದೀವಿ ಈ ಚಲನ್ ಇದರಲ್ಲಿ. ಅದರ ಪ್ರಕಾರ ನಮಗೆ ಒಟ್ಟು ದಂಡದ ಮೊತ್ತ ವಸೂಲಾಗಬೇಕಾಗಿರೋದು ಇಪ್ಪತ್ತೆರಡು ಕೋಟಿ ಎಪ್ಪತ್ತೇಳು ಲಕ್ಷ ಅಷ್ಟು ಮೊತ್ತ ನಮಗೆ ಸಂಗ್ರಹ ಆಗಬೇಕಾಗಿತ್ತು. ಇದುವರೆಗೂ ನಾವು ಮೂರು ಲಕ್ಷ ಹತ್ತು ಸಾವಿರ ಕೇಸ್ಗಳಲ್ಲಿ ಸಾರ್ವಜನಿಕರು ಒಂದು ಲಕ್ಷ ಹತ್ತು ಸಾವಿರದ ಐವತ್ತೆರಡು ಕೇಸ್ಗಳಲ್ಲಿ ದಂಡ ಪಾವತಿಯನ್ನು ಮರುಪಾವತಿ ಮಾಡಿದ್ದಾರೆ. ಅದರ ಪ್ರಕಾರ ಸುಮಾರು ಆರು ಕೋಟಿ ನಲವತ್ತ್ಮೂರು ಲಕ್ಷ ಅಷ್ಟು ದಂಡ ಈಗ ವಸೂಲಾಗಿದೆ. ಅದರಲ್ಲಿ ಮೊನ್ನೆ ಜಡ್ಜ್ ಸಾಹೇಬ್ರು ಹೇಳ್ದಂಗೆ ಈ ಫಿಫ್ಟಿ ಪರ್ಸೆಂಟ್ ಕನ್ಸೆಷನ್ ಕೊಟ್ಟಾಗ ಐವತ್ತು ಸಾವಿರ ಕೇಸ್ ಕ್ಲೋಸ್ ಆಗಿ ಸುಮಾರು ಎರಡು ಕೋಟಿ ಒಂಬತ್ತು ಲಕ್ಷ ಅದು ಕೂಡ ವಸೂಲಾಗಿದೆ, ಸೇರಿದೆ ಇದರಲ್ಲಿ. ಈಗ ನಮ್ಮ ಆ್ಯಸ್ ಆಫ್ ನಾವು ನಮ್ಮದು ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಸುಮಾರು ಎರಡು ಲಕ್ಷ ಐದು ಐನೂರ ಎಂಟು ಕೇಸ್ಗಳು ಇನ್ನೂ ನಮ್ಮದು ಈ ಚಲನ್ ಏನು ಟ್ರಾಫಿಕ್ ವೈಲೇಷನ್ ಕೇಸಸ್ ನಮ್ಮ ಶಿವಮೊಗ್ಗ ನಗರದಲ್ಲಿ ಬಾಕಿ ಇದ್ದಾವೆ. ಸುಮಾರು ಹದಿನಾರು ಕೋಟಿ ಮೂವತ್ತ್ಮೂರು ಲಕ್ಷ ತೊಂಬತ್ತೊಂದು ಸಾವಿರ ರೂಪಾಯಿ ದಂಡ ವಸೂಲಿ ಬಾಕಿ ಇದೆ. ಸೊ ಇದರ ಈ ಒಂದು ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಇದೇನು ಈಗ ಫಿಫ್ಟಿ ಪರ್ಸೆಂಟ್ ಕನ್ಸೆಷನ್ ಇದೆ. ಕಳೆದ ಬಾರಿ ನಮ್ಮ ಶಿವಮೊಗ್ಗ ನಗರದ ಜನತೆ ಉತ್ತಮವಾಗಿ ಸ್ಪಂದನೆ ಮಾಡಿ ಫಿಫ್ಟಿ ಪರ್ಸೆಂಟ್ ಕನ್ಸೆಷನ್ ಬಳಸ್ಕೊಂಡು ಐವತ್ತು ಸಾವಿರದಷ್ಟು ಕೇಸ್ಗಳನ್ನ ಕ್ಲೋಸ್ ಮಾಡಿಕೊಂಡ್ರು, ಮುಕ್ತಾಯ ಮಾಡಿಕೊಂಡ್ರು. ಈಗ ಈ ಒಂದು ಅವಧಿಯಲ್ಲಿ ಇನ್ನೂ ಹದಿನಾರು ಕೋಟಿ ಬಾಕಿ ಇರ್ತದೆ ಮತ್ತು ಎರಡು ಲಕ್ಷ ಕೇಸ್ ಬಾಕಿ ಇರೋದ್ರಿಂದ ಹೆಚ್ಚು ಹೆಚ್ಚು ಸಾರ್ವಜನಿಕರು ಈ ಅವಕಾಶವನ್ನು ಬಳಸ್ಕೊಂಡ್ರೆ ಅವರ ಮೇಲೆ ವಾಹನಗಳ ಮೇಲಿರ್ತಕ್ಕಂಥ ಈ ಟ್ರಾಫಿಕ್ ವೈಲೇಷನ್ ಕೇಸಸ್ನ ಮುಕ್ತಾಯ ಮಾಡ್ಕೊಳ್ಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ ಅಂತೇಳಿ ನಾನು ಬಯಸ್ತೀನಿ. ಸೊ ಇದರಲ್ಲಿ ನಾವು ಏನೀಗ ದಂಡ ಪಾವತಿ ಮಾಡಲಿಕ್ಕೆ ಏನೊಂದು ವ್ಯವಸ್ಥೆ ಮಾಡಿದ್ದೀವಿ ಅಂದರೆ, ಕಳೆದ ಬಾರಿ ನಾವು ಎಲ್ಲ ಪಬ್ಲಿಕ್ ಪ್ಲೇಸಸ್ಗಳಲ್ಲಿ ಮೈಕಲ್ಲಿ ಅನೌನ್ಸ್ ಮಾಡ್ತಾ ಇದ್ದೀವಿ ಮತ್ತು ನಮ್ಮ ಸ್ಮಾರ್ಟ್ ಪೋಲ್ ವತಿಯಿಂದ, ಸ್ಮಾರ್ಟ್ ಸಿಟಿ ವತಿಯಿಂದ ನಮ್ಮ ಸರ್ಕಲ್ಗಳಲ್ಲಿ ಸ್ಮಾರ್ಟ್ ಪೋಲ್ ಅಂತ ಒಂದು ಪಬ್ಲಿಕ್ ಅಡ್ರೆಸ್ ಸಿಸ್ಟಮ್ ಇದೆ, ಅದ್ರ ಮುಖಾಂತರ ಜನಗಳಿಗೆ ನಾವು ಇದರ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಆಮೇಲೆ ನಮ್ಮ ಈ ಕಾರ್ಪೊರೇಷನ್ ವೆಹಿಕಲ್ ಏನು ಕಸ ವಿಲೇವಾರಿಗೆ ಬೆಳಗ್ಗೆ ಮನೆ ಮನೆ ಬರ್ತದೆ, ಆ ವೆಹಿಕಲ್ಗಳ ಮುಖಾಂತರನೂ ಕೂಡ ಸಾರ್ವಜನಿಕರಿಗೆ ನಾವು ಪ್ರಚಾರ ಮಾಡಿ ಆ ಮುಖಾಂತರ ಹೆಚ್ಚು ಜನರು ಇದಕ್ಕೆ ಸ್ಪಂದನೆ ಮಾಡಿದ್ರು. ಈ ಸತಿ ನಾವು ಇನ್ನೂ ಮುಂದೋಗಿ ಮತ್ತು ಮೊನ್ನೆ ನ್ಯಾಯಾಲಯದ ಆದೇಶದಂತೆ ಈ ನಗರದ ಪ್ರಮುಖ ಸ್ಥಳಗಳಲ್ಲಿ ಚಲನ್ ತುಂಬಿಸ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆ ಮಾಡಿದ್ವಿ. ಪ್ರಮುಖವಾಗಿ ನಮ್ಮ ಅಶೋಕ ವೃತ್ತ, K S R T C bus stand, ಅದು ಬಿಟ್ಟರೆ ನಮ್ಮ ಶಿವಪ್ಪ ನಾಯಕ ವೃತ್ತ, ಅದು ಕೂಡ ಇಂಪಾರ್ಟೆಂಟ್, ಭಾಳ ಜನ ಅಲ್ಲಿ ಬರ್ತಾರೆ. ಅದು ಬಿಟ್ಟರೆ ಗೋಪಿ ವೃತ್ತ, ಗೋಪಿ ವೃತ್ತ ಮತ್ತು ನಮ್ಮ ಪೊಲೀಸ್ ಚೌಕಿ, ಹಿಂಗೆ ನಮ್ಮ ಪ್ರಮುಖ ನಾಲ್ಕು ವೃತ್ತಗಳಲ್ಲಿ ನಮ್ಮ ಕಿಯೋಸ್ಕ್ ಏನಿದೆ ಆ ಕಿಯೋಸ್ಕ್ ಒಂದು ಕೇಂದ್ರದಲ್ಲಿ ಸಾರ್ವಜನಿಕರು ಬಂದು ಅಲ್ಲಿ ದಂಡ ಪಾವತಿಯನ್ನು ಮಾಡ್ಬೋದು. ಈ ಫಿಫ್ಟಿ ಪರ್ಸೆಂಟ್ ಕನ್ಸೆಷನ್ನು ನಮ್ಮ ಸಿಬ್ಬಂದಿಗಳಲ್ಲಿ ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತುವರೆಗೂ ಆ ನಾಲ್ಕು ಸ್ಥಳಗಳಲ್ಲಿ ಅವೈಲೇಬಲ್ ಇರ್ತಾರೆ. ಅದು ಬಿಟ್ಟರೆ ನಮ್ಮ ಎರಡು ಠಾಣೆಗಳಿದ್ದಾವೆ, ಪಶ್ಚಿಮ ಸಂಚಾರಿ ಠಾಣೆ ಮತ್ತು ಪೂರ್ವ ಸಂಚಾರಿ ಠಾಣೆ. ಅಲ್ಲಿ twenty four bar seven any time ನಮ್ಮ ಠಾಣೆ ಓಪನ್ ಇರುತ್ತೆ, ಅಲ್ಲಿ ಬಂದು ದಂಡ ಪಾವತಿ ಮಾಡ್ಬೋದು. ಅದ್ರ ಜೊತೆಗೆ ನಮ್ಮ ಸಂಚಾರಿ ಎ ಎಸ್ ಐಗಳು, A S I, P S I ಮತ್ತು ಸಿ ಪಿ ಐ ಈ ಈ ಮಟ್ಟದ ಅಧಿಕಾರಿಗಳ ಜೊತೆ ಅವ್ರ ಹತ್ರ ಡಿವೈಸ್ ಇರ್ತದೆ ಮತ್ತು ತಾವು ಆ ಸ್ಥಳದಲ್ಲೇ ಎಷ್ಟು ತ- ತಮ್ಮ ವಾಹನದ ಮೇಲೆ ದಂಡ ಇದೆ ಅಂತ ತಾವು ನೋಡ್ಬೋದು. ಆ ಮುಖಾಂತರ ಅಲ್ಲಿ ದಂಡ ಪಾವತಿ ಮಾಡ್ಬೋದು. ಈ ಮೂರೂ ಕಡೆ ವ್ಯವಸ್ಥೆ ಇರ್ತದೆ. ಸಾರ್ವಜನಿಕರು ಇದನ್ನ ಬಳಸ್ಕೊಂಡು ಈ ಒಂದು ಫಿಫ್ಟಿ ಪರ್ಸೆಂಟ್ ಏನು ರಿಯಾಯಿತಿ ಇದೆ, ಆ ಒಂದು ಅವಧಿಯಲ್ಲಿ ದಂಡ ಪಾವತಿ ಮಾಡಲಿಕ್ಕೆ ನಾವು ವ್ಯವಸ್ಥೆ ಮಾಡಿದ್ದೀವಿ.